Welcome back. ಇವತ್ತು ಭಾನುವಾರ, ಮಾದೇವನ ಮದುವೆ ದಿನ. ನಾವೆಲ್ಲರೂ ಹಿಂಗೆ ರೆಡಿಯಾಗಿದ್ದೀವಿ, ಸೂಪರಾಗಿ ರೆಡಿಯಾಗಿ. ಇವಾಗ ಅವನ್ನ ಗಂಡು ಮಾಡಿಕೊಂಡು, ಅಂದರೆ ನಮ್ಮ ಕಡೆ ಎಲ್ಲ ಕಚ್ಚೆ ಪಂಚೆ ಹಾಕಿ, ಮೈಸೂರು ಪೇಟ ಹಾಕಿ ಎಲ್ಲ ರೆಡಿ ಮಾಡ್ಕೊಂಡು ಕರ್ಕೊಂಡು ಬರ್ತೀವಿ. ಇವಾಗ ಹೋಗ್ತಾ ಇದ್ದೀವಿ ನಾವೆಲ್ಲರೂ ರೆಡಿಯಾಗಿ. ಆಮೇಲೆ ಅಲ್ಲಿಂದ ಸ್ಟ್ರೈಟ್ ಅವನನ್ನು ಕರ್ಕೊಬಂದು ಧಾರೆ ಮುಹೂರ್ತಕ್ಕೆ ನಿಂತು ಧಾರೆನ ಮಾಡಿಸೋದು, ಇಷ್ಟು ಪ್ರೋಸೆಸ್. ನೋಡಿ, ನಾವು ಮೂರು ಜನನ ಹೆಂಗೆ ಕಾಣಿಸ್ತಿದ್ದೀವಿ. ಅಷ್ಟರಲ್ಲಿ ನಮ್ಮ ಅಣ್ಣ ಊರಿಂದ ಎಲ್ಲ ಜನಗಳನ್ನೂ ಕರ್ಕೊಂಡು ಬಂದ. ಪಾಪ ಅವನು ನೈಟ್ ಮಿಸ್ ಮಾಡ್ಕೊಂಡ. ನೋಡಿ, ನಮ್ಮದು ಅಣ್ಣನ ಫ್ಯಾಮಿಲಿ ಇದು. ನಮ್ಮ ಧನ್ಯ ನಮ್ರತ ಅಂತ ಸೂಪರಾಗಿ ಕಾಣಿಸ್ತಿದ್ದಾರೆ. ಇಲ್ಲೇ ಪಕ್ಕದಲ್ಲೇ ಇರೋ ದೇವಸ್ಥಾನಕ್ಕೆ ಕರ್ಕೊಂಡೋಗಿದ್ರು. ಅಲ್ಲಿ ಅವನನ್ನು, ನಮ್ಮ ಮಾದೇವನ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಮೈಸೂರು ಪೇಟನ ಹಾಕಿದ್ರೆ ಇಲ್ಲಿಂದ ಅವನ್ನ ಸ್ಟ್ರೈಟ್ ಕರ್ಕೊಂಡೋಗಿ ಮದುವೆ ಮಂಟಪದಲ್ಲೇ ನಿಲ್ಲಿಸೋದು, ಅಲ್ಲಿ ಮುಹೂರ್ತ ಮಾಡೋದಕ್ಕೆ ನಿಲ್ಲಿಸೋದು. ಎಷ್ಟು ಚೆನ್ನಾಗಿ ಕ್ಯೂಟಾಗಿ ರೆಡಿ ಮಾಡಿರ್ತಾರೆ ಅಂದರೆ, ನಮ್ಮೂರಲ್ಲಿ ಯಾರು ದೊಡ್ಡೋರು ಅಥವಾ ಯಾರು ಗೊತ್ತಿರುತ್ತೆ ಅವರು ಕಚ್ಚೆ ಪಂಚೆನ ಹಾಕಿ ಮದುಮಗುನ ರೆಡಿ ಮಾಡೋದು ಪ್ರೋಸೆಸ್ಸು. ಈ ಐನೋರೇ ಅಲ್ಲಿ ರೆಡಿ ಮಾಡಿದ್ರು. ಅದಾದಮೇಲೆ ಇಲ್ಲಿ ಬಂದು ಪೇಟ ಹಾಕ್ತಿದ್ದಾರೆ ದೇವ್ರ ಮುಂದೆ ಕೂರಿಸಿ. ಇಲ್ಲೆಲ್ಲ ಒಂದೊಂದು ಸ್ವಲ್ಪ ಶಾಸ್ತ್ರಗಳಿರುತ್ತೆ, ಎಲ್ಲ ಮುಗಿಸ್ಕೊಂಡು ಇಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಮತ್ತು ಇದು ಅಷ್ಟೇ, ಬಾಸಿಂಗನೂ ಇಲ್ಲೇ ಕಟ್ತಾರೆ, ಹುಡುಗಿಗೂ ಅಷ್ಟೇ ಅಲ್ಲೇ ಕಟ್ಟಿರ್ತಾರೆ. ಐನೂರಕ್ಕೆ ನಿಂತು ಕಟ್ಟಿಸ್ತಾರೆ. ಇದನ್ನು ತುಂಬ ನೀಟಾಗಿ ನಿಧಾನವಾಗಿ ಮಾಡೋದು. ಅದ್ರ ಜೊತೆಗೆ ಕಳಸ ಅಂತೂ ಇದ್ದೇ ಇರುತ್ತೆ. ಅಕ್ಕ ತಂಗಿರು ಯಾರಾದರೂ ಒಬ್ಬರು ಕಳಸ ಇದ್ದೇ ಇರ್ತಾರೆ. ಪ್ರತಿಮಾ ಅಥವಾ ಪವಿತ್ರ ಹಿಡಿಯೋರು. ನಮ್ಮ ಪವಿ ಮತ್ತು ರವಿ ಮಾವ ಅವರೇ ಮಾಡಿಕೊಟ್ಟಿದ್ದು ಮದುವೆನ. ಹಾಗಾಗಿ ಅವರಿಬ್ಬರು ಜೊತೆಯಲ್ಲಿರೋರು. ಅವ್ರಿಗೂ ಹಾರ ಹಾಕಿದ್ರು. ಇವ್ರ ಕಡೆಯಲ್ಲೆಲ್ಲ ಹಾರ ಹಾಕ್ತಾರೆ ಅಂತೆ, ಗಂಡು ಹೆಣ್ಣು, ಗಂಡನ ಹೆಣ್ಣು ಅಪ್ಪ ಅಮ್ಮಂದಿರಿಗೆ. ಸೊ ಹಂಗಾಗಿ ಅವ್ರ ಜೊತೆಲೇ ಇದ್ದರು. ನಮ್ಮ ಹಿಮು ಯಾಕೆ ಇಲ್ಲಿ ನಿಂತಿದ್ದಾನೆ ಅಂದರೆ, ಅವನು ಬೆಲ್ಲ ಕಾಯ್ತಾ ಇದ್ದಾನೆ. ಅವನು ನೋಡಿರಲಿಲ್ಲ, ಎಲ್ಲರೂ ಬೆಲ್ಲ ಇದು ಎಲ್ಲ ತೊಗೊಂಡ್ವಲ್ಲ ತಟ್ಟೆಗಳು, ಅಲ್ಲಿ ಬೆಲ್ಲ ಇದೆ ಅಂತ ಗೊತ್ತಾಗ್ಬಿಡ್ತು. ಬೆಲ್ಲ ವೆಯ್ಟ್ ಮಾಡ್ತಾ ಇದ್ದಾನೆ. ಫೈನಲಿ ಐನೋರು ನೋಡಿ ನೋಡಿ ಸಾಕಾಗಿ ಬೆಲ್ಲ ಕೊಟ್ರಪ್ಪ ಅಂತ ಹೇಳಿ ಕೊಡ್ಸೇ ಬಿಟ್ಟರು. ತಿಂತಿದ್ದಾನೆ ನೋಡಿ.
ಇಲ್ಲಿ ಗಂಡು ಕೆಲಸ ಹೆಣ್ಣು ಕೆಲಸ ಎರಡು ಒಟ್ಟಿಗೆ ಬರುತ್ತೆ. ಇಲ್ಲಿಂದ ನೆಕ್ಸ್ಟು ಚೌಟ್ರಿ ಒಳಗಡೆ ಹೋದಾಗ ಇವಾಗ ಗಂಡನ್ನು ಕರ್ಕೊಂಡು ಚೌಟ್ರಿ ಹತ್ರಕ್ಕೆ ಹೋಗ್ತಾ ಇದ್ದಾರೆ. ಗಂಡನ ಮನೆ ಕಳಸ ಮಾತ್ರ ಗಂಡನ ಪಕ್ಕದಲ್ಲಿರುತ್ತೆ. ನೆಕ್ಸ್ಟ್ ಅಲ್ಲೋಗಿ ಜಾಯಿನ್ ಆಗುತ್ತೆ. ಮತ್ತು ಎರಡೂ ಜನರು ಛತ್ರಿ ಹಿಡ್ಕೊಂಡು ಅದನ್ನು ಅಲ್ಲಿ ಮದುವೆ ಮಾಡಿಸ್ತಾರ, ಇದು ಮಾಡ್ತಾರೆ. ಮುಂದಕ್ಕೆ ನೀವು ನೋಡ್ತೀರಾ ಅದನ್ನು. ಚೆನ್ನಾಗಿರುತ್ತೆ ಇದೆಲ್ಲ ಪ್ರೋಸೆಸ್ಸು ನೋಡ್ತಾ ಇದ್ದರೆ. ಮತ್ತು ಹೆಣ್ಣನ್ನ ತಮ್ಮ ಬಂದು ಮಾದೇವಂಗೆ ಚಪ್ಪಲಿ ಹಾಕಿದ್ರು. ಆ ಚಪ್ಪಲಿ ಹಾಕಿದಾಗ ಅವನು ಏನು ಕೊಡ್ತೀರಾ ಅಂದಿದ್ದಕ್ಕೆ ನಾನು ಹೆಣ್ಣು ಕೊಡ್ತೀನಿ ಅಂತ ಹೇಳ್ದ. ಎಲ್ಲ ನಕ್ಕಿ ಎಲ್ಲ ಫುಲ್ ಖುಷಿ ಖುಷಿಯಾಗಿ ಅಲ್ಲಿಂದ ಗಂಡನ ಕರ್ಕೊಂಬಂದು. ಇಲ್ಲೂ ಅಷ್ಟೇ ಹೆಣ್ಣಿನ ಅಪ್ಪ ಅಮ್ಮ ವೆಯ್ಟ್ ಮಾಡ್ತಾಯಿದ್ರು ಚೌಟ್ರಿ ಹತ್ರ. ಚೌಟ್ರಿ ಹತ್ರ ಹೋದ ತಕ್ಷಣವೇ ಅವರು ಇದೆಲ್ಲನೂ ಗಂಡನ ಇದ್ರುಕೊಂಡು ಒಳಗಡೆ ಕರ್ಕೊಂಡೋಗಿ ಚೌಟ್ರಿ ಒಳಗಡೆ ಮುಹೂರ್ತ ಮಾಡೋದಕ್ಕೆ ಅಲ್ಲಿಗೆ ಬಿಟ್ಟರು. ಇಲ್ಲಿ ನೋಡಿ ಹೇಳ್ತಾ ಇದ್ದಾನೆ, <laughs> ನಾನು ಹೆಣ್ಣು ಕೊಡ್ತೀನಿ ಅಂತ ಹೇಳ್ತಿದ್ದಾನೆ. ಆವಾಗ ಸದ್ಯಕ್ಕೆ ಈಗ ಹೆಣ್ಣು ನೆಕ್ಸ್ಟ್ ಕೊಡಿಯೋರು, ಇವಾಗ ಏನು ಕೊಡ್ತೀರಾ ಅಂತ ಎಲ್ಲರೂ ರೇಗಿಸ್ತಾ ಇದ್ದಾರೆ. ಚೆನ್ನಾಗಿತ್ತು ಅದೊಳ್ಳೆ.
ಸ್ವಲ್ಪ ಸೈಡಿಂದ ಪೂರ್ತಿ ಮಾಡೆಲ್ಲ ಆದ್ಮೇಲೆ ಆಲೆ ಮತ್ತೆ ಮಾವು ನಮಸ್ಕಾರ ಮಾಡ್ಕೋತಾನೆ ಬಿಡಿ ಇವತ್ತಂದ್ರೆ.
ದೊಡ್ಡವ್ರ ಕೆಲೆ ಹೆಂಗ್ ಮಾಡ್ತಾರೆ?
ವಿದ್ಯಾಬಲಂ ದೈವಬಲಂ ತದೇವ ಗೌರೀಪತೆ ಲಕ್ಷ್ಮೀಪತೆ ವಾಣೀಪತೆ
ವಿದ್ಯಾಬಲಂ ದೈವಬಲಂ ತದೇವ ಗೌರೀಪತೆ ಲಕ್ಷ್ಮೀಪತೆ ವಾಣೀಪತೆ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪತೆ ಲಕ್ಷ್ಮೀಪತೆ ವಾಣೀಪತೆ
ವಿದ್ಯಾಬಲಂ
ಎಲ್ಲಿದ್ದಾರೆ?
ಇಲ್ಲ, ನಿಮ್ಮಿಂದ ನಿಮ್ಮಿಂದ.
ಬೆಳಗ್ಗೆ ರೆಡಿ ಆದಮೇಲೆ ನನ್ನ ಕಿಡ್ಡೋಸ್ ನನ್ನ ಹತ್ರ ಸಿಕ್ಕೇ ಇರಲಿಲ್ಲ. ಈ ಥರ ಕ್ಯೂಟಾಗಿ ರೆಡಿಯಾಗಿದ್ರು ಇಬ್ಬರು. ಅವರಿಬ್ರದ್ದು ಒಂದು ಫೋಟೋ ವಿಡಿಯೋ ಏನೂ ಇಲ್ಲ ಅಂತೇಳಿ ಅವರಿಬ್ರು ಒಂದು ಕಡೆ ನಿಲ್ಲಿಸಿ ರೂಮಲ್ಲಿ ಫೋಟೋ ವಿಡಿಯೋ ಎಲ್ಲ ತೆಗೆಸ್ಕೊಂಡು ಬಂದು. ಇಲ್ಲಿ ಬಂದಮೇಲೆ ನಮ್ಮ ಫ್ರೆಂಡ್ ಸುಮಾ ಸಿಕ್ಕಿದ್ಲು, ಅವ್ರ ಜೊತೆ ಒಂದು ಫೋಟೋ ತಗೋತಾ ಇದ್ದೀವಿ. ಅವನ ಮಗ ಇನ್ನೊಬ್ಬ ಇಲ್ಲ, ಇವ್ನು ಮಾತ್ರ ಏನೇ ವೀಡಿಯೋ ತೆಗಿತಿದ್ಯಾ ಫೋಟೋ ತೆಗಿತಿದ್ಯಾ ಅಂತೆಲ್ಲ ಹೇಳ್ತಿದ್ಲು. ಪೂಜಾ ಮತ್ತು ಅಶ್ವಿನಿ ಸಿಕ್ಕಿದ್ರು. ಗೊತ್ತಲ್ಲ ಹೆಣ್ಮಕ್ಳಿಗೆ ಫೋಟೋ ವಿಡಿಯೋ ಅಂದರೆ ಹುಚ್ಚು. ಸೊ ಹಾಗಾಗಿ ನಮಗೂ ಕೂಡ ಅದನ್ನು ಎಲ್ಲ ತಗೊಂಡು ಆಮೇಲೆ ನಮ್ಮ ಅತ್ತಿಗೆ ಮತ್ತು ನಮ್ಮ ನಮ್ಮಿ ನೋಡಿ ಫುಲ್ಲು ರಾಂಗ್ ಆಗ್ಬಿಟ್ಟಿದ್ದಾಳೆ, ಬಟ್ಟೆ ಚೇಂಜ್ ಮಾಡಿ ಹಿಂಗೆ ಹಿಂಗೆ ಅಂತ ಹೇಳಿ ಫುಲ್ಲು ಇದಾಗ್ಬಿಟ್ಟಿದ್ಲು. ನಮ್ಮ ಹಿಮ್ಮು ಮಾತ್ರ ನನ್ನ ಬಿಟ್ಟರೆ ಸಾಕು ಅಂತೇಳಿ ಚೌಟ್ರಿ ಫುಲ್ಲು ಸುತ್ತೋನು. ನಮ್ಗೆ ಅವನ್ನ ಹುಡ್ಕೋದೇ ದೊಡ್ಡ ಸಮಸ್ಯೆ ಆಗೋದು. ಯಾಕಂದರೆ ಎಲ್ಲರೂ ಹೊರಗಡೆ ಹೋಗ್ಬಿಟ್ರೆ ಕಷ್ಟ, ಮೇನ್ ರೋಡ್ ಬೇರೆ ಅಂತ ಹೇಳಿ ಅವನ್ನ ನೋಡ್ಕೊಳ್ಳೋದೇ ಫುಲ್ ಇದಾಗ್ತಿತ್ತು. ಒಟ್ನಲ್ಲಿ ಯಾರಾದರೂ ಒಬ್ಬರು ಅವನ್ನ ನೋಡ್ಕೊಳ್ಳೇಬೇಕಿತ್ತು. ನಾನು ಸುನಿ ಹತ್ರ ಬಿಡ್ತಿದ್ದೆ ಸ್ವಲ್ಪ ಹೊತ್ತು, ಸುನಿ ಆಮೇಲೆ ಬಂದು ನನ್ನ ಹತ್ರನೇ ಕರ್ಕೊಂಬರೋರು. ಇದೆಲ್ಲ ಆದಮೇಲೆ ಲಾಸ್ಟಲ್ಲಿ ದಾಸಪ್ಪನ ಮಾಡಬೇಕು ಅಂತ ದಾಸಯ್ಯನ ಮಾಡಿದರು. ಇದೆಲ್ಲ ಮದುವೆ ಎಲ್ಲ ಮುಗಿದು ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಊಟ ಮಾಡ್ಕೊಂಡು ಬಂದು ನಿಂತಿದ್ವಿ. ಹೆಣ್ಣು ಗಂಡು ಮಾತ್ರ ಊಟ ಮಾಡಿಲ್ಲ. ಅವ್ರು ಶಾಸ್ತ್ರಗಳು ಅದು ಇದು ಅಂತ ಎಲ್ಲ ಮಾಡ್ತಿದ್ದಾರೆ. ಸಪ್ತಪದಿ ಅಂತೆ, ಅದಂತೆ ಇದಂತೆ ಅಂತ ತುಂಬ ಶಾಸ್ತ್ರಗಳಿರ್ತಾರೆ, ಅದನ್ನೆಲ್ಲ ಮಾಡ್ತಿದ್ದಾರೆ. ಹಿಮುಗೆ ಮತ್ತು ಸಾರಿ ನಮ್ಮ ಪ್ರೀತಮ್ಗೆ ಮತ್ತು ಬಾಲಾಜಿಗೆ ಈ ಥರ ದಾಸಪ್ಪಂದು ಡ್ರೆಸ್ ಹಾಕಿದ್ರು. ಒಂಥರ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿದ್ರು. ಬಟ್ ಅವರಿಬ್ಬರು ಒಂಥರ ಇದು ಮಾಡೋರು. ಬಟ್ ಚೆನ್ನಾಗಿ ರೆಡಿಯಾಗಿ ಮಾಡಿದರು, ಅವರೇ ಮಾಡಿದ್ದು. ನಮ್ಮ ಬಾಲಾಜಿ ಮತ್ತು ಪ್ರೀತು ತುಂಬ ಹೆಸಿಟೇಟ್ ಮಾಡ್ತಿದ್ರು, ಇದೇನು ಈ ಥರ ರೆಡಿ ಮಾಡಿಬಿಟ್ರಲ್ಲ ಅಂತ. ಅವ್ರ ಕಡೆ ಈ ಥರ ಅದು ಎಲ್ಲ ಮಾಡಿ ತಟ್ಟೆ ಒಡೆದು ದುಡ್ಡನ್ನು ಇಸ್ಕೋಬೇಕಂತೆ, ಗಂಡನ ಕಡೆ ಹೆಣ್ಣಿನ ಕಡೆ ಎರಡು ಕಡೆನೂ. ಚೆನ್ನಾಗಿ ಕಾಣಿಸ್ತಿದ್ದಾರಲ್ವ ದಾಸಪ್ಪನ ಥರನೇ.
ಗೋವಿಂದ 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 ಗೋವಿಂದ.
ವಿಶ್ವನಾಥ ದರ್ಶನ ಮಾಡ್ಕೊಂಡು ಹಂಗೆ ಬರ್ತಾ ತಿರುಪ್ತಿಲಿ ಲಾಟ್ ಖಾಲಿ ಆಗೋಗಿತ್ತು, ತರದ್ ಮರ್ತ್ಬಿಟ್ಟೆ. ಇರೋ ಕಾಸೆಲ್ಲ ಉಂಡಿಗೆ ಹಾಕಿ ಬರೋ ದಾರಿಲಿ ದುಡ್ಡೆಲ್ಲ ಖಾಲಿ ಆಗೋಯ್ತು. ಇವಾಗ ಮದ್ವೆಗೆ ಅಂತ ಸಾಲ ಮಾಡ್ಕೊಂಡು ಬಂದಿದ್ದೀವಿ. ಕ್ಯಾಬ್ ಅವನು ಈಚೆನೆ ನಿಂತವನೆ, ಅವನ್ಗೆ ದಕ್ಷಿಣೆ ಕೊಟ್ರೆ ನಮ್ಗೆ ನಾವು ಅವನ್ಗೆ ಹೋಗ್ ಕೊಡ್ಬೋದು, ಇಲ್ಲ ಅಂದ್ರೆ ಪರವಾಗಿಲ್ಲ. ಹೆಂಗೋ ಒಳ್ಳೆ ಪ್ಯಾಲೇಸ್ ಅಲ್ಲಿ ಮದುವೆ ಮಾಡ್ಕೊಟ್ಟವ್ರೆ, ವೈಟ್ ಪ್ಯಾಲೇಸ್ ಅಲ್ಲಿ ಮದುವೆ ಮಾಡ್ಕೊಟ್ಟವ್ರೆ. ಊಟ ಅಂತೂ ಆಯ್ತು. ಇವತ್ತಂತೂ ಏನಾಗ್ಬೇಕು ಮಾವ ಚೈನ್ ಹಾಕೋರಲ್ಲ, ಅವೆರಡು ಚೈನು ನನಗೆ ಗಿಫ್ಟ್ ಮಾಡ್ಬಿಡು. ನನಗೊಂದು ನಿನ್ಗೊಂದು, ಎರಡು ಚೈನು ನನಗೊಂದು ನಿನ್ಗೊಂದು. ರೂಪಾಯಿ ಕೊಡೋದೇ ಕೊಡ್ಬೇಡಿ, ಇನ್ನೊಂದು ಜೋರಾಗಿ ಬಡಿಸ್ರು.
ಏಯ್, ನೀವು ಮಡಿಕೊಡ್ರ.
ಒಳಗಡೆ ಎಲ್ಲ ಶಾಸ್ತ್ರಗಳು ಎಲ್ಲ ಮುಗಿದ ಮೇಲೆ ಹೊರಗಡೆ ಬಂದು ಅರುಂಧತಿ ನಕ್ಷತ್ರನ ತೋರಿಸ್ತಾ ಇದ್ದಾರೆ. ಕಾಣ್ದೇ ಇರೋ ಅರುಂಧತಿ ನಕ್ಷತ್ರಕ್ಕೆ ಪೂಜೆ ಎಲ್ಲ ಮಾಡಾಯಿತು. ಮಾಡಿ ಅಲ್ಲಿ ಕಾಣಿಸ್ತಾ ಅಂತ ಕೇಳ್ತಾರೆ. ಹೌದು ಕಾಣಿಸ್ತು ಅಂತ ಹೇಳಿ ಇದು ಪ್ರತಿ ಮದುವೆಯಲ್ಲೂ ನಡೆಯುವಂಥದ್ದು. ಇಷ್ಟು ನಮ್ಮ ಇದಾಗತ್ತೆ, ಮದುವೆ ಆಗುತ್ತೆ. ಇಲ್ಲಿಗೆ ಮದುವೆ ಆಲ್ಮೋಸ್ಟ್ ಮುಗ್ದಂಗೆ ಆಗುತ್ತೆ. ಮುಗಿದು ಇವರಿಬ್ಬರು ಊಟ ಮಾಡಿಕೊಂಡು ಹೆಣ್ಣನ್ನು ಬೀಳ್ಕೊಡುಗೆ ಕೊಡುವಂಥ ಶಾಸ್ತ್ರಗಳು. ಪಾಪ ಅವರು ಹೊತ್ತು ಕರೆದು ಎಲ್ಲ ಮಾಡಿ ಮುಗಿಸ್ಕೊಂಡು ಹೊರಡ್ತಾರೆ ಊರಿಗೆ. ನಮ್ಮದು ಹಂಗೇನೆ ಮದುವೆ ಎಲ್ಲ ಆಗಿದ್ದು. ಇದೆಲ್ಲ ಬಂದಮೇಲೆ ಇವಾಗ ಹೆಣ್ಣು ಗಂಡನ್ನ welcome ಮಾಡೋದಕ್ಕಿಂತ welcome ಅಂತ ಬರೆದಿದ್ದೀವಿ. ಇದನ್ನಂತೂ ಕಾಯೋ ಅಷ್ಟ್ರಲ್ಲಿ ಸಾಕಾಗೋಯ್ತು. ನಮ್ಮ ಮಕ್ಳುಗಳೆಲ್ಲ ಬಿಡ್ತಾನೆ ಇರಲಿಲ್ಲ, ಅದ್ರ ಮೇಲೆಲ್ಲ ಓಡಾಡ್ತಿದ್ರು. ಫೈನಲಿ ನಮ್ಮ ಹೆಣ್ಣು ಗಂಡು ಬಂದು ಹೊಸ್ಲು ಪೂಜೆ ಮಾಡ್ತಿದ್ದಾರೆ. ಹೊಸ್ಲು ಪೂಜೆ ಎಲ್ಲ ಆದಮೇಲೆ ಒಂದು ನಾಣ್ಯದ, I mean ಒಂಥರ ಇದ್ರದ್ದು ತಾಮ್ರದ್ದು ಒಂದು ನಾಣ್ಯ ಮಾಡಿಸಿರ್ತಾರೆ. ಆ ನಾಣ್ಯನ ಹುಡುಗಿ ಕಾಲು ಮಧ್ಯದಲ್ಲಿ ಇಟ್ಟು ಅದನ್ನು ಒಡೆದು, ಆ ಒಡೆಯೋದು ಅಂದರೆ ಏನು, ಹುಡುಗಿ ಕಾಲಿಗೆ ಟಚ್ ಆಗಲ್ಲ, ಸ್ವಲ್ಪ ಹೊತ್ತು ಹೊಡೆದು ಆ ಹುಡುಗಿ ಕಾಲೆಲ್ಲ ತೆಗೆದು ಅದನ್ನು ಒಡೆಸ್ದು ಅಲ್ಲಿಗೆ ಹೊಸ್ಲಿಗೆ ನೋಡಿ ಒಡೆಸಿದ್ರು ಆ ಥರ. ಅದು ಒಡೆದಾದ್ಮೇಲೆ ಅದಕ್ಕೆ ಪೂಜೆ ಎಲ್ಲ ಮಾಡಿ ಅದು ಲೈಫ್ ಲಾಂಗ್ ಆ ಹೊಸ್ಲಲ್ಲಿ ಇರುತ್ತೆ. ಇದೆಲ್ಲ ಆದಮೇಲೆ ಹೊಸ್ಲ ಹತ್ರ ಹುಡುಗಿ ಅಕ್ಕನೋ ಅಥವಾ ತಂಗಿನೋ ಕೂತ್ಕೊಂಡು ಅವ್ರಿಗೆ ಏನೇನು ಬೇಕೋ ಅದನ್ನು ಕೇಳಿದರೆ ಹುಡುಗ ಅವತ್ತು ಪೂರೈಸಬೇಕು ಅನ್ನೋದು ಒಂದು ವಾಡಿಕೆ. ಹಾಗಾಗಿ ಈಗ ನಾವು ಪ್ರತಿಮಾ ಇದನ್ನು ಕಳಸನ ಇಟ್ಕೊಂಡು ಆ ಹೊಸ್ಲುಗಳ ಮಧ್ಯೆ ಕೂತ್ಕೊಂಡು ಏನು ಬೇಕು ಅಂತ ಕೇಳ್ತಾಳೆ. ಆಗ ಮಾದೇವ ಅದನ್ನು ಕೊಡಬೇಕು, ಅದು ಇರೋದು.
ಇಲ್ಲಿ ನಿಲ್ಸಿಕೊಳ್ಳಿ, ಅದ್ ಹೆಂಗ್ ಹೇಳಿ?
ಇಲ್ಲಿಗ್ ಬೇಕಾ?
ಯಾತ ಕೂತಿದೀಯಮ್ಮಿ, ಯಾತ ಕೂತಿದೀಯಮ್ಮಿ ಅನ್ನು.
ಯಾತಕ್ ಕೂತಿದೀಯಮ್ಮಿ, ಯಾತಕ್ ಕೂತಿದೀಯಮ್ಮಿ?
ಮೂರ್ ಸಲ ಅನ್ನು.
3 ದಿವಸದಿಂದ ಓಡಾಡಿ ಓಡಾಡಿ ಸಾಕಾಗಿದೆ, ಅದಕ್ಕೆ ಕೂತಿದ್ದೀನಿ.
ಅಣ್ಣಯ್ಯನು.
ಹೆಣ್ಗೋಸ್ಕರ ಕೂತಿದ್ದೀನಿ.
ಹೆಣ್ಣು ಕೂತಿದ್ದಕ್ಕೆ ಅಣ್ಣಯ್ಯನೇ.
ಹೆಣ್ಗೋಸ್ಕರ ಕೂತಿದ್ದೀನಿ ಅಣ್ಣಯ್ಯ. ತಮ್ಮಯ್ಯ,
ಹೇಳು. ಅದೇ ಅನ್ನು.
ಆಯ್ತು, ಕೊಡ್ತೀನಿ ಬಿಡು.
ಕೊಡ್ತೀನಿ ಹೇಳಮ್ಮಿ. ಕೊಡ್ತೀನಿ.
ನೀ ಹೇಳಮ್ಮಿ.
ನೀನ್ ಅಂದ್ರದದ ನೀನ್ ಹೇಳ್ತಿ ಕೇಳು.
ನೀನ್ ಹೇಳಿದ್ರೆ ಆಗಲ್ಲ, ನೀನ್ ಕೇಳ್ಬಿಟ್ಟು ಹೇಳು.
ಕೊಡೋದೇನೇನು? ಕೊಡೋದೇನೇನು? ನೀವು ಕೊಟ್ರೆ ನಾ ಬೇಡ ಅನ್ನಕಲ್ಲಪ್ಪ. ಕಸು ಕೊರೆ.
ಸರಿ, ಫೋನ್ ಪೇ ಮಾಡ್ತೀನಿ ಬಿಡು.
ಕಸು ತನುಜ ಕೊಡು ಕಸು.
ಹುಷಾರು, ನಿಧಾನಕ್ಕೆ.
ನಿಮ್ಮ ಅಕ್ಕ ಎದ್ಬಿಟ್ಲು ನೋಡು. ಆರತಿ ತಗೊಳ್ಳಿ, ನಾವು ಬೆಳೆದನಿ ಬೆಳೆದ್ಬಿಟ್ಟು ಆರತಿಯ ಚಾರಕ್ಕೆ.
ಭಾಗ್ಯಲಕ್ಷ್ಮೀ ಬಾರಮ್ಮ, ನನ್ನಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಕಾಲ್ಗಳ ನೃತ್ಯ ಕೇಳುತ್ತಾ, ಜಯ ಮೇಲೊಂದೆಜ್ಜೆಯ ನಿಕ್ಕುತ್ತಾ, ಸಜ್ಜನ ಸಾಧು ಪೂಜೆಯ
ನಮ್ಮ ದೇವನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಅಷ್ಟ್ ತಾಳ್ಮೆನೆಲ್ಲ ಮಾಡ್
ನಮ್ಮ ಅಪ್ಪನ ಮನೆ ಹಾಲು
ಜೋರಾಗಿ ಹೊಡಿ ಈಗ.
ನಮ್ಮ ಅಪ್ಪನ ಮನೆ ಹಾಲು
ದಬಾಕ್ಬೇಕು. ಎಲ್ಲ ಕಡೆ ಆರ್ಬೇಕು.
ನಮ್ಮ ಮಾವನ ಮನೆ ಹಾಲು.
ಇನ್ನೊಂದು ಜೋರ ಹೊಡಿ. ನಿಂತಿದ್ದಾಗ ನೋಡಿ, ಹಂಗಾರೆ ಜೋರಾಗಿ ಶಬ್ದ ಬರ್ತದೆ. ಜೋರಾಗಿ ಸೌಂಡ್ ಬರೋ. ನಮ್ಮ ಮಾವ ಮನೆ ಹಾಲು ಹಂಗೆ ನಿಂತ್ಕೊಂಡು ಹೊಡಿ.
ನಮ್ಮ ಮಾವನ ಮನೆ ಹಾಲುಕ್ದಂಗ್ ಉಕ್ಲಿ.
ನೂಕು.
ಬನ್ನಿ ಬನ್ನಿ.
Welcome to our house.
ಮದುವೆ ಆಯಿತು ಮತ್ತು ಅವನ್ನ ಮನೆ ತುಂಬಿಸ್ಕೊಂಡಿದ್ದು ಆಯಿತು. ಹಾಗೆ ನಾನು ವೀಡಿಯೋ ಇವತ್ತಿನ ವ್ಲಾಗು ಕೊನೆ ಆಗ್ತಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೀಗರೂಟದ ವಿಡಿಯೋನ ಹಾಕ್ತೀನಿ ನೋಡಿ. ಇಷ್ಟು ನಮ್ಮ ಮಹಾದೇವನ ಮದುವೆ ವ್ಲಾಗ್ ಆಯಿತು. Thank you for watching. Next ವಿಡಿಯೋದಲ್ಲಿ ಸಿಗೋಣ. ಇವರಿಬ್ಬರು ಹೀಗೆ ಖುಷಿ ಖುಷಿಯಾಗಿ 100 ಕಾಲ ಬಾಳಲಿ ಅಂತ ಕೇಳ್ಕೊತಾ ನಮ್ಮ ಕಲೇಶ್ವರ ಸ್ವಾಮಿಗೆ ಪೂಜೆ ಮಾಡ್ತಿದ್ದಾರೆ.